ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತು ನಮ್ಮನೆ ನಾನು ಸೊಪ್ಪಿನ ಸಾರನ್ನ ಮಾಡ್ತಾಯಿದ್ದೀನಿ. ಇವತ್ತು ಕುಕ್ಕರಿಗೆ ನಾನು ಸೊಪ್ಪು, ಟೊಮೊಟೊ ಹಣ್ಣು, ಬೇಳೆ ಎಲ್ಲ ಹಾಕಿ ಕುದಿಯೋಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ. ಇವಾಗ ನಾವು ಮುಚ್ಚಳ ಮುಚ್ಚಿದರೆ ಕುಕ್ಕರಲ್ಲಿ ನಾವು ಎಷ್ಟೇ ಚೆನ್ನಾಗಿ ಮುಚ್ಚಳ ಮುಚ್ಚಿದ್ರೂ ಕೂಡ ಸ್ವಲ್ಪನಾದರೂ ನೀರು ಹೊರಗಡೆ ಬಂದೇ ಬರುತ್ತಲ್ಲ ಸ್ನೇಹಿತರೆ. ಆ ಥರ ನೀರು ಹೊರಗಡೆ ಬರದೇ ಇರುವಂಥದ್ದಕ್ಕೆ ನಾನು ಒಂದು ಒಳ್ಳೆ ಟಿಪ್ಸ್ನ ನಿಮಗೆ ಹೇಳಿದ್ದೀನಿ ಸ್ನೇಹಿತರೆ. ನಾವು ಎಷ್ಟೇ ಕುಕ್ಕರನ್ನು ಕ್ಲೀನಾಗೆಲ್ಲ ತೊಳ್ಕೊಂಡು ಮಾಡಿ ಅದು ಎಲ್ಲ ತೊಳ್ಕೊಂಡು ಮಾಡಿದ್ರೂ ಕೂಡ ಮತ್ತು ನಮಗೆ ನೀರು ಹೊರಗಡೆ ಚ ಬಂದೇ ಬರುತ್ತೆ ಸ್ನೇಹಿತರೆ. ಆ ಥರ ಕುಕ್ಕರಿಂದ ನೀರು ನಮಗೆ ವಿಸಿಲ್ ಆದಮೇಲೆ ಬರದೇ ಇರುವಂಥ ಒಂದು ಒಳ್ಳೆ ಟ್ರಿಕ್ಸ್ನ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇವಾಗ ನಾನು ಸೊಪ್ಪು, ಟೊಮೊಟೊ ಹಣ್ಣು, ಬೇಳೆ ಎಲ್ಲ ಹಾಕಿ ಕುದಿಯೋಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ. ಈ ಸ್ಟೇಜಲ್ಲಿ ನಾವೇನು ಮಾಡಬೇಕು ಅಂತಂದರೆ ಸಿಂಪಲ್ ಆಗಿರುವಂಥ ಒಂದು ಟ್ರಿಕ್ಸ್ನ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಕುಕ್ಕರಿಂದ ವಿಸಿಲ್ ಆಗ್ಬೇಕಾದ್ರೆ ನಮಗೆ ಕುಕ್ಕರಲ್ಲಿ ಸ್ವಲ್ಪನೂ ನೀರು ಬರದೇ ಇರಬೇಕು, ಬರದೇ ಇರಬಾರ್ದು ಅಂತಂದರೆ ಸಣ್ಣ ಟಿಪ್ಪು ಒಂದು, ನಿಮ್ಮ ಮನೇಲಿ ಒಂದು ಚಿಕ್ಕದು ಸ್ಪೂನ್ ಇರುತ್ತಲ್ಲ, ಈ ಚಿಕ್ಕ ಸ್ಪೂನ್ನ ಕುಕ್ಕರ್ ಒಳಗೆ ಹಾಕ್ಬಿಡಬೇಕು. ಈ ಥರ ಕುಕ್ಕರ್ ಒಳಗೆ ಹಾಕ್ಬಿಟ್ಟು ಆಮೇಲೆ ನಾವು ಮುಚ್ಚಳ ಮುಚ್ಚೋದ್ರಿಂದ ಯಾವುದೇ ಕಾರಣಕ್ಕೂ ನೀರು ಒಂದು ಸ್ವಲ್ಪನೂ ಕೂಡ ಹೊರಗಡೆ ಬರೋದಿಲ್ಲ ಸ್ನೇಹಿತರೆ. ಇದು ಒಂದು ಟಿಪ್ಸ್ ಅಂತಲೇ ನಾನು ನಿಮಗೆ ಹೇಳ್ಬೋದು ಸ್ನೇಹಿತರೆ. ಇವಾಗ ನೋಡು, ನಾನು ಕುಕ್ಕರಲ್ಲಿ ನಾನಿವಾಗ ಒಂದು ಸ್ಪೂನನ್ನು ಹಾಕಿದ್ದೀನಿ. ಇವಾಗ ನಾನು ಮುಚ್ಚಳ ಮುಚ್ಚಿ ತೋರಿಸ್ತೀನಿ ಸ್ನೇಹಿತರೆ. ಇವಾಗ ನಾನು ಮುಚ್ಚಳ ಮುಚ್ಚಿಬಿಟ್ಟು ತೋರಿಸ್ತೀನಿ ನೋಡಿ. ಕೂಗಿದ ಮೇಲೆ ನಿಮಗೆ ತೋರಿಸ್ತೀನಿ ನೋಡಿ, ಒಂದು ಸ್ವಲ್ಪನೂ ನೀರು ಬರಲ್ಲ. ನಾನು ಕುಕ್ಕರಲ್ಲಿ ವಿಶಿಲ್ ಹಾಕ್ಸಿದ ತಕ್ಷಣವೇ ಕುಕ್ಕರಲ್ಲಿ ತುಂಬ ಮೇಲೆಲ್ಲ ನೀರು ಬಂದುಬಿಡೋದು, ಅಗ್ಲಗ್ಲ ತೊಳೆಯೋದು, ಅದೇ ಕೆಲಸ ಆಗಿಬಿಟ್ಟಿತ್ತು. ಅದಕ್ಕೆ ನಾನು ಈ ಟಿಪ್ಸ್ನ ಕಂಡುಹಿಡಿದಿದ್ದೀನಿ ಸ್ನೇಹಿತರೆ. ನಿಮ್ಮ ಮನೇಲಿ ನೀವು ಸಾಂಬಾರು ಮಾಡಬೇಕಾದ್ರೆ, ಬೇಳೆ ಕೂಗಿಸ್ಬೇಕಾದ್ರೆ ನಿಮ್ಮ ಕುಕ್ಕರಿಗೆ ಒಂದು ಚಿಕ್ಕದಾದಂಥ ಸ್ಪೂನನ್ನು ಹಾಕಿಬಿಟ್ಟು ಆಮೇಲೆ ನೀವು ವಿಸಲ್ನ ಹಾಕಿ, ಈ ಥರ ವಿಸಲ್ನ ಹಾಕಿಬಿಟ್ಟು ಆಮೇಲೆ ನೀವು ಮುಚ್ಚಳ ಮುಚ್ಚೋದ್ರಿಂದ ನಿಮ್ಮ ಕುಕ್ಕರು ಮೇಲೆ ಕುಕ್ಕರ್ ಕೂಗಿದಾಗ ಸ್ವಲ್ಪ ನೀರು ಬರೋದಿಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ನಾನು ಕುಕ್ಕರ್ನ ಮುಚ್ಚಳನ ಸೀಟಿನ ಹಾಕಿದ್ದೀನಿ. ಇವಾಗ ನೋಡಿ, ಕುಕ್ಕರ್ ಸಣ್ಣ ಉರಿಲಿ ನಾವು ಇಟ್ಕೊಂಡು ಯಾವಾಗಲೂ ನಾವು ಕುಕ್ಕರ್ನ ಕುಕ್ಕರ್ನ ಕೂಗಿಸ್ಬೇಕು ಸ್ನೇಹಿತರೆ. ಈ ಥರ ಸಣ್ಣ ಉರಿಯಲ್ಲೇ ಇಟ್ಟು ನಾವು ಕುಕ್ಕರ್ನಲ್ಲಿ ಒಲೆ ಮೇಲೆ ಇಟ್ಟಾಗ ಕುಕ್ಕರ್ನ ಸಣ್ಣ ಉರಿಯಲ್ಲೇ ಇಟ್ಟು ನಾವು ಇದು ಮಾಡಬೇಕು ಸ್ನೇಹಿತರೆ. ನೋಡಿ, ಇವಾಗ ನಾನು ಸೀಟಿ ಹಾಕಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ನೀರು ಬರಲಿಲ್ದಾಗೆ ಕುಕ್ಕರ್ ಚೆನ್ನಾಗಿ ಕೂಗುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಸ್ವಲ್ಪನೂ ನೀರು ಆಚೆಗೆ ಬಂದಿಲ್ಲ. ಇದು ಯಾಕೆ ಬಂದಿಲ್ಲ ಅಂತಂದರೆ, ನಾನು ಕುಕ್ಕರ್ ಒಳಗಡೆ ಒಂದು ಚಿಕ್ಕದಾದ ಸ್ಪೂನ್ ಇಟ್ಟಿರೋದ್ರಿಂದ ನಮಗೆ ಕುಕ್ಕರಿಂದ ಕುಕ್ಕರಿಂದ ಮೇಲ್ಗಡೆ ನೋಡಿ ಒಂದು ಸ್ವಲ್ಪನೂ ಒಂದು ಹನಿನೂ ಕೂಡ ಕುಕ್ಕರಲ್ಲಿ ನೀರು ಬಂದಿಲ್ಲ. ನಾನೆಲ್ಲಾದರೂ ಒಂದು ಚಮಚ ಹಿಡ್ದಲ್ಲೇ ಇದ್ದಿದ್ದರೆ ಕುಕ್ಕರ್ ಮೇಲೆ ಇಲ್ಲೆಲ್ಲ ನೀರು ಬಂದಿರ್ತಿತ್ತು ಸ್ನೇಹಿತರೆ. ಮತ್ತೆ ನಾನು ಆವಾಗ ತೊಳಿಬೇಕಾಗಿತ್ತು. ಇವಾಗ ನೋಡಿರಿ, ಸ್ವಲ್ಪನೂ ಕೂಡ ಕುಕ್ಕರ ಕುಕ್ಕರ್ ಮುಚ್ಚಳದ ಮೇಲೆ ಸ್ವಲ್ಪನೂ ನೀರೇ ಬಂದಿಲ್ಲ. ಇದು ನಾನೇ ನಿಮಗೆ ತೋರಿಸಿದ್ದೀನಲ್ಲ ನೋಡಿ. ಇದೇ ರೀತಿ ನೀವು ಸಹ ಕುಕ್ಕರಲ್ಲಿ ಅಡುಗೆ ಮಾಡಬೇಕಾದ್ರೆ ಏನೇ ಒಂದು ವಸ್ತು ಇಟ್ಟರು, ಸಾಂಬಾರು ಬೇಳೆ ಇಡ್ಬೋದು, ತರಕಾರಿ ಇಡ್ಬೋದು, ಸೊಪ್ಪು ಇಡ್ಬೋದು, ಕುಕ್ಕರ್ ಅನ್ನ ಮಾಡಬೇಕಾದ್ರೂ ಅಷ್ಟೇ, ನೀವು ಒಂದೇ ಒಂದು ಸ್ಪೂನ್ನ ಇಟ್ಬಿಟ್ಟು ನೀವು ಮಾಡೋದ್ರಿಂದ ಸ್ವಲ್ಪನೂ ಕೂಡ ಕುಕ್ಕರು ಮೇಲೆ ನೀರು ಬರೋದಿಲ್ಲ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ.